ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಆದೀಶ್ವರ್ ತಾಂಡವ್ಗೆ ಬಂಡವಾಳ ಹೂಡಿದ್ರು. ಆದರೆ ಈಗ ಆದೀಶ್ವರ್ ತಾಂಡವ್ನನ್ನ ಹೊರಗಡೆ ಹಾಕಿದ್ದಾರೆ. ಹಾಗಾಗಿ ಬಂಡವಾಳ ಬೇಕಾಗಿದೆ. ಕನಿಕಾನ ಕೇಳ್ತಾರೆ. ಈ ಕಡೆ ಕನಿಕಾ ಆಫೀಸ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ತನ್ನ ಅಣ್ಣನ ವಿರುದ್ಧನೇ ಸಂಚು ಮಾಡಿ ಆತಂಗೆ ಡಿಪ್ರೆಷನಲ್ಲಿದ್ದಾನೆ ಅಂತ ಹಬ್ಸಿ ಕಂಪ್ನಿನ ಹ್ಯಾಂಡ್ ಓವರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಬಟ್ ಇಲ್ಲಿ ಭಾಗ್ಯ ಆದಿಗೆ ತುಂಬಿದಂಥ ಧೈರ್ಯದಿಂದ ಆದಿ ಡಿಪ್ರೆಷನಿಂದ ಹೊರಗಡೆ ಬಂದು ಧೈರ್ಯವಾಗಿ ಎಲ್ಲವನ್ನ ಕೂಡ ಫೇಸ್ ಮಾಡಿ ಮೀಡಿಯಾ ಮುಂದೆ ಖಡಕ್ ಆಗಿ ಮಾತನಾಡ್ತಾರೆ. ಇದರಿಂದಾಗಿ ಕನಿಕಾ ಆಸೆ ಕೂಡ ಫಲಿಸೋದಿಲ್ಲ, ಆಕೆಯ ಕನಸು ನುಚ್ಚುನೂರಾಗತ್ತೆ. ಇದರಿಂದಾಗಿ ತಾಂಡವ್ ಹತ್ರ ಬಂದು, ಇನ್ನು ಮುಂದೆ ನಾನು ಯಾವುದೇ ರೀತಿ ನಿಮಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, because ನನ್ನ ಕಂಪ್ನಿ ನನ್ನ ಕೈಗೆ ಸಿಗೋದಿಲ್ಲ. ಆದಿ ಬ್ರದರ್ ತುಂಬಾ ಎಷ್ಟು ಮಟ್ಟಿಗೆ ಮಾತಾಡ್ದ ಅಂದರೆ ಈ ರೀತಿ ಮಾತಾಡಿದ ನನಗೆ ಅಚ್ಚರಿ ಆಗೋಯ್ತು, ಮೀಡಿಯಾದವರೇ ಶಾಕ್ ಆದರು ಅಂತ ಹೇಳ್ತಾರೆ. ಹಾಗಾಗಿ ತಾಂಡವ್ ಇನ್ನು ಮುಂದೆ ಈ ರೀತಿ ಕುತ್ಕೊಂಡ್ರೆ ಸಾಕಾಗೋದಿಲ್ಲ, ನಾನು ಏನಾದರೂ ಮಾಡಲೇಬೇಕು. ಆದಿ ಪ್ರಾಜೆಕ್ಟ್ಗೆ ನಂದಿ ಅಂತ ಸೈನ್ ಹಾಕ್ಕೊಟ್ಟಿದ್ದಾನೆ, ಅದನ್ನು ಇಟ್ಕೊಂಡು ನಾನು ಕೋರ್ಟ್ಗೆ ಹೋಗ್ತೀನಿ, ಕೇಸ್ ಹಾಕ್ತೀನಿ, ಆತನ ಮೇಲೆ ಕೋರ್ಟಿನ ಸಮರವನ್ನ ಸಾರ್ತೀನಿ, ಇನ್ನು ಮುಂದೆ ಈ ತಾಂಡವ್ ಏನು ಎಂತು ಅಂತ ತೋರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಕೂಡ ಆದಿಯ ಒಂದು ಬೆಳವಣಿಗೆ ನೋಡಿ ಖುಷಿ ಆಗ್ತಿದ್ದಾರೆ. Because Adi depression ಇಂದ ಹೊರಗಡೆ ಬಂದದ್ದು ಆಕೆಗೆ ತುಂಬಾನೇ ಖುಷಿ ಇದೆ. ಇಬ್ರು ಕೂಡ ಪರಸ್ಪರ ಮಗದಷ್ಟು ಹತ್ರ ಆಗ್ತಿದ್ದಾರೆ. ಒಂದು ಸ್ನೇಹ ಅಂತಕ್ಕಂಥದ್ದು ಗಾಢವಾಗಿ ಬೀಳುತ್ತದೆ ಇಬ್ಬರ ನಡುವೆ. ಈ ಕಡೆ ಆದಿಗೆ ಬಾಕ್ಸಿಂಗ್ ಇಷ್ಟ ಅನ್ನೋದು ಭಾಗ್ಯಗೆ ಅರ್ಥ ಆಗಿರೋದ್ರಿಂದ ಆದೀಶ್ವರ್ ಬಾಕ್ಸಿಂಗ್ ಅನ್ನ ಮತ್ತೆ ಶುರು ಮಾಡಬೇಕು ಅನ್ನೋ ಯೋಚನೆ ಮಾಡಿದಂತ ಭಾಗ್ಯ ಆದಿಗೆ ಸರ್ಪ್ರೈಸ್ ಆಗಿ ಒಂದು ಜಾಗಕ್ಕೆ ಕರ್ಕೊಂಡು ಬರ್ತಾರೆ. ಆ ಒಂದು ಜಾಗವನ್ನ ನೋಡಿದ ನಿಜಕ್ಕೂ ಕೂಡ ಆದಿ ಶಾಕ್ ಆಗ್ತಿದ್ದಾರೆ. ನಿಜಕ್ಕೂ ಆ ಒಂದು ಸರ್ಪ್ರೈಸ್ ನಿಜಕ್ಕೂ ಒಂದು ರೀತಿಯಲ್ಲಿ ಅವರಿಗೆ ಖುಷಿ ಕೊಡ್ತದೆ. Because ಅದು ಬೇರೆ ಯಾವುದೇ ಜಾಗ ಅಲ್ಲ, ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡೋ ಜಾಗ. ಅಲ್ಲಿ ಬಾಕ್ಸಿಂಗ್ ಅನ್ನ ಕೂಡ ಯಾರೋ ಆಡ್ತಿದ್ದಾರೆ, ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಈ ಕಡೆ ನನ್ನಿಂದ ಅದು ಸಾಧ್ಯನಾ ಅಂತ ಹೇಳಿ ಆದಿ ಹೇಳಿದಾಗ, ಈ ಕಡೆ ಯಾಕೆ ಸಾಧ್ಯ ಆಗೋದಿಲ್ಲ, ಮನಸ್ಸಿಂದ ಕಲಿತಂತ ಕಲಿಕೆ ಎಂದೂ ಕೂಡ ನಿಮ್ಮಿಂದ ದೂರ ಆಗೋದಿಲ್ಲ, ಹೋಗಿ ಅಂತ ಹೇಳಿ ಹುರಿದುಂಬಿಸಿ ಭಾಗ್ಯ ಅವ್ರ ಹತ್ರ ಕಳಿಸ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಬಾಕ್ಸಿಂಗ್ ಮಾಡ್ತಿರೋದು ತಾಂಡವೇನಾದ್ರೂ ಇರ್ಬೋದಾ ಅಥವಾ ಇನ್ಯಾರೋ ದೊಡ್ಡ ಬಾಕ್ಸರ? ಅವ್ರ ಮುಂದೆ ಆದಿ ಜೈಬೇರಿ ಬಾರಿಸ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.